ಹೆಂಗ್ ಇಂದಿರಾ ಗಾಂಧಿ ಉರು ಹೊಣೆ ಒಡೆಯ ಅಂತೇಳಿ ಕಾನೂನು ತಂದು ಎಲ್ಲರಿಗೂ ಆಸ್ತಿ ಕೊಟ್ರು ಅದೇ ತರ ಸನ್ಮಾನ ಸಿದ್ದರಾಮಯ್ಯ ಸಾಹೇಬ್ ಯಾರ್ಯಾರು ತಮ್ಮ ತಮ್ಮ ಮನೆಯಾಗ ಯಾರ್ಯಾರು ಮನೆಯಾಗ ಅದಾರಲ್ಲ ಅವ್ರ ಮನಿ ಹಕ್ಕು ಕೊಡುವಂತ ಕೆಲಸ ಇವತ್ತು ನಾವು ಮಾಡ್ತೇವೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮುನ್ನೂರು ಕರೆಕ್ಟ್ ಕರೆಕ್ಟಾಗಿ ಮಟ್ರೆ ಹೆಂಗ್ ಅದಾವ ಇನ್ನು ಇವು ಬೊಮ್ಮನಹಳ್ಳಿ ರೋಡಿಗೆ ಎಡಕ್ ಬಲಕ್ ಅದಾವಲ್ಲ ಯಾವ ಎನ್ ಹೇಗಿದ್ದಲ್ಲ ಗೊತ್ತಿಲ್ಲ ಅದಕ್ಕ ಹೊಸದಾಗಿ ರಾಜು ಮೊನ್ನೆ ಮೀಟಿಂಗ್ ತಗೊಂಡ್ ಪ್ರಕಾರ ಬರ್ತೀನಿ ಅಂದ್ರೆ ಆಗೈತೆ ಹೆಂಗೆ

ನಾನು ಎಲ್ಲರಿಗೂ ಹೇಳಿ ಮೊನ್ನೆ ಮೀಟಿಂಗ್ ಪ್ರತಿ ವಾರ ಹದಿನೈದು ದಿನಕ್ಕೊಮ್ಮೆ ಮೀಟಿಂಗ್ ಮಾಡಕತ್ತೀನಿ ನಿಮ್ಗೆ ಯಾವ ಟೈಪ್ ನಮ್ಮ ಸರ್ಕಾರದ ಯೋಜನೆ ಐತೆ ಅಂತ ಹೇಳಿದ್ರೆ ನಿಮ್ಗೆ ಪಟ್ಟ ಕೊಟ್ಟು ಈ ಸೊತ್ತು ಕೊಟ್ಟು ಅದನ್ನ ಸಂಬಂಧಪಟ್ಟಂತ ಹೊಲದ ಜಾಗವನ್ನು ತಮ್ಮ ತಮ್ಮೆಸರಿಗೆ ಮಾಡಿಕೊಂಡು ನಿಮ್ಗೆ ಖರೀದಿ ಮಾಡಿಕೊಟ್ಟು ಈ ಸೊತ್ತು ಮಾಡಿ ನಾವು ಫೈಲ್ ಮಾಡಿಕೊಡ್ತೀವಿ ಒಮ್ಮೆ ಅದ್ರ ಆಗಿಬಿಟ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾರು ಒಂದು ಪೈಸೆ ತೊಂದಿಬಹುದಲ್ಲ ಈಗಾಗಲೇ ನಾವು ತಿಂಗಳ ಮೀಟಿಂಗ್ ಮಾಡಿದಾಗ ಎಂಟು ಸಾವಿರದ ಆರ್ನೂರಾಗಿತ್ತು ಈಗ ನಾವೆಲ್ಲ ಲೆಕ್ಕ ಮಾಡಿದ್ರೆ ಒಂದ್ ಇಪ್ಪತ್ತು ಸಾವಿರ ಜನ ಇಪ್ಪತ್ತು ಸಾವಿರ ಕುಟುಂಬ ಅದು ಒಂದ್ ಮನೆಯಾಗ ನಾಲ್ಕು ಮಂದಿ ಇರ್ತಾರ ನಾಲ್ಕೈದು ಮಂದಿರ ಇಪ್ಪತ್ತು ಸಾವಿರ ಕುಟುಂಬ ಅಂದ್ರೆ ಶಿಗ್ಗಂ ಸಂದರ್ಭ ವಿಧಾನಸಭಾ ಕ್ಷೇತ್ರದ ಒಂದು ಲಕ್ಷ ಜನ ಅವ್ರ ಅವ್ರೇನ್ ಮನೆಯಾಗದಲ್ಲ ಆ ಮನೆಯವ್ರ ಹೆಸರ ಮೇಲೆ ಇಲ್ಲ ಅದ ಎಲ್ಲಾ ಕಡೆ ಹಂಗೈತಿ ಎಲ್ಲಾ ಕಡೆ ಹಂಗೈತಿ ಅದನ್ನ ನಾವು ಮಾಡ್ಸಕೈತಿವಿ ಈಗ ನಾವು ಅದನ್ನ ಪಟ್ಟ ಮಾಡ್ಸಕತ್ತೀವಿ ಅದನ್ನ ನಿಮ್ಗೆ ಈ ಸುತ್ತ ಎಲ್ಲ ರೆಡಿ ಮಾಡಿ ಕೊಡಾಕತ್ತೀವಿ ಅದಕ್ಕೆ ತಾವೆಲ್ಲ ಸಾರ್ವಜನಿಕರಿಗೆ ಎಲ್ಲಾ ಕಡೆ ಹೋದಾಗ ನಾ ಹೇಳಕೇನೆ ಯಾಕೆ ಅಂದ್ರೆ ಈ ಅಧಿಕಾರಿಗಳು ಏನ್ ಮಾಡ್ತಾರಂದ್ರೆ